ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಶಾಸಕ ಮಹೇಂದ್ರ ತಮ್ಮಣ್ಣವರ್ ತಾಕೀತು. ರಾಯಬಾಗ ತಾಲೂಕಿನ ಕಣದಾಳ್ ಗ್ರಾಮದಲ್ಲಿ ಸಮರ್ಪಕ ಬಸ್ ವ್ಯವಸ್ಥೆಗಾಗಿ ವಿದ್ಯಾರ್ಥಿಗಳು ಬಸ್ ತಡೆ ನಡೆಸಿ ಪ್ರತಿಭಟನೆ ಮಾಡುತ್ತಿದ್ದಂತೆ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಅಧಿಕಾರಿಗಳಿಗೆ ಬಸ್ ಸಮಸ್ಯೆ ಬಗೆಹರಿಸಿ ಎಂದು ತಾಕೀತು ಮಾಡಿದ್ದಾರೆ. ರಾಯಬಾಗ್ ಪಟ್ಟಣದಲ್ಲಿ ನಡೆಯುತ್ತಿದ್ದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆ ಕಾವು ಸದ್ದು ಮಾಡಿದೆ. ಸಭೆಯ ಮಧ್ಯ ವಿದ್ಯಾರ್ಥಿಗಳ ಬಸ್ ಸಮಸ್ಯೆ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ರಾಯಬಾಗ್ ಶಾಸಕ ಡಿಎಂ ಐಹೊಳೆ ವಿದ್ಯಾರ್ಥಿಗಳ ಬಸ್ ಬೇಡಿಕೆ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಿ ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಅನುವು ಮಾಡಿಕೊಡಿ ಎಂದು ರಾಯಬಾಗ್ ಸಾರಿಗೆ ಘಟಕ ವ್ಯವಸ್ಥಾಪಕರಿಗೆ ಆದೇಶಿಸಿದ್ದಾರೆ.
ಈಗ ನಾನು ನಿಮ್ಗೆ ಹೇಳಿದ್ದೆ ಲಾಸ್ಟ್ ಟೈಮ್, ಆ ಕಡೆ ಒಂದು ಬಸ್ ಬಿಡ್ರಿ ಅಂತ ಹೇಳಿ.
ಒಂದು ಬಾರಿ ಮಾಡಿದ್ವಿ ಸರ್ ನಾವು.
ಮತ್ತೆ ಈಗ ಅದು ಕಾಲೇಜ್ ಹೋಗು ಹುಡುಗರು ಹೆಂಗೆ?
ಬೆಳಿಗ್ಗೆ ಒಂದು ಮಾಡಿದ್ವಿ ಸರ್ ತಾವು ಈಗ ಅಲ್ಲಿ ಮತ್ತೆ ಈಗ ನಮ್ಮ ಸಾಹೇಬ್ರು ಮತ್ತೆ ಸರ್.
ಎಲ್ಲಿ ಹೋಗ್ಯಾರ್ರಿ?
ಅಲ್ಲೇ ಹೋದ್ರು ಸರ್ ಸ್ಪಾಟಿಗೆ.
ನೋಟ್ ಚೆಕ್ ಮಾಡ್ರಿ.
ಆಯ್ತು ಸರ್.
ಈಗ ನೀವು ಅದಾರ, ಯಾರು ಅದಾರ ಈಗ?
ಇಲ್ಲ ಸರ್, ಒಬ್ರು DTO ಹಾಕ್ಯಾರ sir, senior class 1 officer ಅದಾರ ಸರ್ ಅವರು. DTO ಅವ್ರು ಕೊಟ್ಟಾರ ಸರ್ ಅವರು.
ಈಗ ಚಾರ್ಜ್ ನಿಮಗಿಲ್ಲ ಈಗ?
ನನಗಿಲ್ಲ ಸರ್, DTO ಅದ ರೀ ಸರ್.
ಆಯ್ತು, ಅವರೇ ಅದಾರ.
ಜಸ್ಟ್ ಅಲ್ಲಿ ಸ್ಟ್ರೈಕ್ ಎರಡು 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 ವರ್ಷ 2 ತಾಸು ಸ್ಟ್ರೈಕ್ ಮಾಡತ್ತೀವಿ ಸರ್.
ಎಲ್ಲಿ?
ಕನ್ನಡದಾಗ ಸರ್.
ಹಾ,
ಅಲ್ಲಿ PSI phone ಮಾಡೋದ ಸ್ವಲ್ಪ ಭಾಳ ಪ್ರಾಬ್ಲಮ್ ಆಗತೈತೆ ಸರ್ ಅನ್ನೋ ಅವ್ರು ಹೋದ್ರು ಸರ್.
ಕರೆಸಿರ ಒಂದು ಫೋನ್. ಅಲ್ಲ, ನಿಮ್ಗೇನು ಪ್ರೋಟೋಕಾಲ್ ಅದ ಏನ ಇಲ್ಲನ?
ಇಲ್ಲ ಸರ್, ಜಸ್ಟ್ ಇದೇ.
ಅದಲ್ಲ, ಇದಾಯ್ತು. ಈಗ ಬಸ್ ಯಾರ ಕೇಳಿದ ಕೂಡಲೇ ನಮ್ಗೇನ್ ಗಮನಕ್ಕೆ ತರೋದಿಲ್ಲ, ಯಾರನ್ನ ಕರ್ಕೊಂಡು ಪೂಜೆ ಮಾಡ್ತೀರಿ?
ಇಲ್ಲ ಸರ್, ತಮ್ಮನ್ನ ಕರ್ಕೊಂಡು ಮಾಡಿದ್ದೀವಿ ಸರ್, ತಮ್ಮನ್ನ ಕರ್ಕೊಂಡು ಮಾಡಿದ್ದೀವಿ ಸರ್ ಎಲ್ಲ.
ಈಗ ಮೊನ್ನೆ ಎಲ್ಲಿ ಪೂಜೆ ಮಾಡಿದ್ದಾರೆ? ಯಾವ ಪಾರ್ಕ್ದಾಗ ನಂದಿ ಪೂಜೆ ಮಾಡಿಲ್ಲ?
ನಾವು ಹೋಗಿಲ್ಲ ಸರ್.
ಅಲ್ಲಿ ನೀವು ಹೋಗಿರ್ತಾರೆ, ಅವ ಯಾವ ಹೋಗಿದಲ್ಲ, ಕರ್ಸ ಅವ್ನಿಗೆ.
ಕರ್ಸಿ ಸರ್.
ಅದೇನೇ ಆಗಲಿ, ನಾಳೆಯಿಂದ ಹೊಸ ಬಸ್ ಬರುತ್ತಾ, ಹಲವು ವರ್ಷಗಳ ವಿದ್ಯಾರ್ಥಿಗಳ ಶಾಮನಗೊಳ್ಳುತ್ತಾ ಅಂತ ಕಾಯ್ದು ನೋಡಬೇಕಿದೆ. ಇದೇ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳಿಂದ ಸಂಪೂರ್ಣ ಮಾಹಿತಿ, ಕುಡಚಿ ಹಾಗೂ ರಾಯಬಾಗ್ ವಿಧಾನಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರತಿ ಗ್ರಾಮದಲ್ಲಿ ಇರುವ ಸಮಸ್ಯೆಗಳನ್ನು ಆಲಿಸಿ ಕೂಡಲೇ ಸಮಸ್ಯೆಗಳನ್ನು ಪರಿಹರಿಸುವಂತೆ ಈರ್ವರು ಶಾಸಕರು ಆದೇಶಿಸಿದರು. ಇದೇ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಫೋನ್ ಮಾಡಿ ಮಾಡಿ ನನ್ನ ಫೋನ್ ಹಾಳಾಗಿದೆ ಎಂದು ಅಧಿಕಾರಿಗಳ ವಿರುದ್ಧ ಶಾಸಕ ದುರ್ಯೋಧನ್ ಐಹೊಳೆ ತಮ್ಮ ಆಕ್ರೋಶ ಹೊರಹಾಕಿದರು.
ದೇವನ ಕಟ್ಟಿದ್ದಾಗ ಅದು ಫಸ್ಟ್ ಲೇಯರ್ ಡಾಂಬರ್ ಮಾಡಿ ಬಿಟ್ಟಿದ್ ಮಾದೇವ ನಾಯಕ ಬಂದಿದ್ದು ಅದನ್ನೇ
ಹಾಂ ಸರ್. ಹಾಂ ಸರ್, ಅದಕ್ಕೆ ಇನ್ನು ಕಂಬಳಿ ಸರ್.
ಹೆಸರು ಏನು ಗೊತ್ತಿಲ್ಲ.
ಕಂಬಳಿ ಸರ್ ಗೊತ್ತಾವ ಸರ್.
ಅದು
ಅವನು 2 ದಿವಸ ಬರ್ತಾನೆ ಸರ್, ಚಾಲೂ ಮಾಡ್ತಾನೆ.
ಅದನ್ನ ಮಾಡಿಲ್ಲ.
ಇಲ್ಲ, ಮಾಡಿಲ್ಲ ಸರ್.
ಡಾಂಬರ್ ಅದು 1 ಕಿಲೋಮೀಟರ್ ಜಗಬೇಕು ಅದು ಮ್ಯಾಗಿಂದ.
ಡಾಂಬರ್ ಮಾಡ್ಬೇಕ್ರಿ, ಮತ್ತು ಸೈಡ್ ಸ್ವೀಪರ್ ಮಾಡ್ಬೇಕ್ರಿ.
ಅದನ್ನ ಒಂದು ಮಾಡ್ಲಿಲ್ಲ ಅಂದ್ರೆ ಅದು ಉಳಿತೈತಿ ಮಳಿ ಚಾಲು ಆತ.
ಹಾಂ, ಅದ ಸರ್, ಯಾವ್ಯಾವ ಪೆಂಡಿಂಗ್ ವರ್ಕ್ಸ್ ಅದಾವಲ್ಲ ಸರ್?
ಒಂದ ಈ ಕಡೆ ಇವಂದ ಹೆಂಗಪ್ಪ ವಾಟರ್ದ ಈ ಕಡೆ ಈಚೆ ಕಡೆ ಅವ್ರ ಮ್ಯಾಗಿನ ಫೋಟೋ ಹೆಂಗ್
ಹ್ಞೂ.
ಈ ಕಡೆ ನೀವು ಸೀರಿಯಸ್ಲಿ ಮಾಡ್ರಿ ಅದನ್ನ. ಇದಷ್ಟ. ಮತ್ತೆ ನೀವು ನಾಳೆ ಹೋಗ್ತಾರ, ನಾಡ್ದು ಹೋಗ್ತಾರ, ಧಾರವಾಡಕ್ಕೆ ಹೋಗೋದ. ಸೀರಿಯಸ್ಲಿ ಇವು ಮಾಡ್ರಿ. ಮ್ಯಾಕ್ ಬಂದ್ಬಿಟ್ಟು ಅದ್ರ ಹತ್ರ ಐತೋ ಇಲ್ಲೋ?
ಮಾರಡಿ ಕೆರೆ ಅದ ಸರ್, ನಮ್ದ್ರಾಗ ಸರ್ ಅವ್ರ ಮಾರಡಿ ಅಂತ ಹೇಳಿ ಒಂದು ಅದ ಸರ್.
ಮಾಡಿದ ಹೇಳತ್ತಿಲ್ಲ ನಾ. ಇಲ್ಲಿ ಬೂದ್ಯಾದ ಹತ್ತದಾಗ ಬರ್ತೈತಿ ಅದು. ಆ ಬೂದ್ಯಾದಾಗ ಈ ಕರ್ವಿಂಗ್ ರೋಡ್ ಹೆಚ್ಚಿಗೆಲ್ಲ ಹಿಂಗ ಬೂದ್ಯಾಳ ಕ್ರಾಸ್ ದಾಟಿದ ಕೂಡಲೇ ಹಿಂಗ ನಾವ ಮ್ಯಾಗ ಕಡೆ ಮಾಡಿ ಹೋಗ್ತಾ ಹಿಂಗ ದಿನಿ ಇರ್ಕಿಂತ ಮೊದಲು ಹಿಂಗ್ ಕರ್ವಿಂಗ್ದಾಗ ಟರ್ನ್ ಬಾಜು ಒಂದು ಕೆರೆ ಐತಲ್ಲ ಬಾಜು ಎಲ್ಲ ಕಂಟಿ ಐತಿಲ್ಲ, ಆ ಕೆರೆ ಅದ್ರಾಗ ಐತೆ ಇಲ್ಲ? ಏ ಐತೆ ಅದು ಇರಾಕತೈತಿ. ಹಾ, ಅದು ಇನ್ನೂ ಅಲ್ಲಿ.
Punch ನ್ಯೂಸ್ಗಾಗಿ ಕಣದಾಳದಿಂದ ಸಂಜು ಬ್ಯಾಕುಡೆ.